ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಪರಸ್ಮೈಪದಿ ಧಾತುವಿನಲ್ಲಿರುವಂತಹ ಹತ್ತು ಕ್ರಿಯಾಪದಗಳ ರೂಪಗಳನ್ನು ಕೊಡಲಾಗಿದೆ. ಖಾದ್ ಧಾತುವಿನಿಂದ ಖಾದತಿ ಭಕ್ಷಣೆ, ತಿನ್ನುವುದು ಎನ್ನುವ ಅರ್ಥ. ಖಾದತಿ ಖಾದತಃ ಖಾದಂತಿ, ಖಾದಸಿ ಖಾದಥಃ ಖಾದಥ, ಖಾದಾಮಿ ಖಾದಾವಹ ಖಾದಾಮಹ. ಖಾದತಿ ಅವನು ತಿನ್ನುತ್ತಾನೆ, ಅವಳು ತಿನ್ನುತ್ತಾಳೆ. ಖಾದತಃ ಅವರಿಬ್ಬರು, ಖಾದಂತಿ ಅವರೆಲ್ಲರೂ, ತೇ ಖಾದಂತಿ. ಮಧ್ಯಮ ಪುರುಷ ಖಾದಸಿ ಖಾದಥಃ ಖಾದಥ, ನೀನು ತಿನ್ನುತ್ತೀಯೇ, ತ್ವಂ ಖಾದಸಿ ಖಾದಥಃ ಖಾದತ. ಉತ್ತಮ ಪುರುಷ ಅಹಂ ಖಾದಾಮಿ, ಖಾದಾಮಿ ಖಾದಾವಹ ಖಾದಾಮಹ. ಪ ಪಾನೆ ಪಿಬತಿ ಅಂದ್ರೆ ಕುಡಿಯುವುದು ಎನ್ನುವಂತಹ ಅರ್ಥವನ್ನು ಕೊಡುವಂಥದ್ದು. ಪಿಬತಿ ಪಿಬತಃ ಪಿಬಂತಿ, ಪಿಬಸಿ ಪಿಬಥಃ ಪಿಬಥ, ಪಿಬಾಮಿ ಪಿಬಾವಹ ಪಿಬಾಮಹ. ಖಗಃ ಜಲಂ ಪಿಬತಿ, ತ್ವಂ ಜಲಂ ಪಿಬಸಿ, ಅಹಂ ಕ್ಷೀರಂ ಪಿಬಾಮಿ ಈ ರೀತಿಯಲ್ಲಿ ಬರ್ತದೆ. ಪಿಬತಿ ಪಿಬತಃ ಪಿಬಂತಿ, ಪಿಬಸಿ ಪಿಬಥಃ ಪಿಬಥ, ಪಿಬಾಮಿ ಪಿಬಾವಹ ಪಿಬಾಮಹ. ಮುಂದಿನ ಕ್ರಿಯಾಪದ ಲಿಖತಿ. ಲಿಖ್ ಅಕ್ಷರ ವಿನ್ಯಾಸೆ, ಅಕ್ಷರದ ವಿನ್ಯಾಸವನ್ನು ಮಾಡುವಂಥದ್ದು ಅಂದರೆ ಬರೆಯುವುದು ಎನ್ನುವ ಅರ್ಥವನ್ನು ಕೊಡುವಂಥದ್ದು. ಲಿಖತಿ ಲಿಖತಃ ಲಿಖಂತಿ, ಲಿಖಸಿ ಲಿಖತಃ ಲಿಖಥ, ಲಿಖಾಮಿ ಲಿಖಾವಹ ಲಿಖಾಮಹ. ಉದಾಹರಣೆಗೆ ಸೀತಾ ಪತ್ರಂ ಲಿಖತಿ, ರಾಮಲಕ್ಷ್ಮಣೌ ಪತ್ರಂ ಲಿಖತಃ, ಬಾಲಕಾಃ ಪತ್ರಂ ಲಿಖಂತಿ. ಅದೇ ಮಧ್ಯಮ ಪುರುಷಕ್ಕೆ ಬಂದರೆ ನೀನು, ಅಪೋಸಿಟ್ ಅಲ್ಲಿ ಯಾರಿದ್ದಾರೆ ಅವರಿಗೆ ಹೇಳುವಂಥದ್ದು. ತ್ವಂ ಪತ್ರಂ ಲಿಖಸಿ. ದ್ವಿವಚನ ಆದರೆ ಯುವಾಂ ಅಂತ ಬರುತ್ತೆ. ಯುವಾಂ ಪತ್ರಂ ಲಿಖತಃ, ನೀವಿಬ್ಬರು ಪತ್ರವನ್ನ ಬರೆಯುತ್ತಿದ್ದೀರಾ. ಹಾಗೆ ಯೂಯಂ ಬಹುವಚನದಲ್ಲಾದ್ರೆ ಯೂಯಂ ಪತ್ರಂ ಲಿಖಥ, ನೀವೆಲ್ಲರೂ ಪತ್ರವನ್ನ ಬರೆಯುತ್ತಿದ್ದೀರಾ. ಇನ್ನು ಉತ್ತಮ ಪುರುಷ ಅಂದ್ರೆ ನಾನು, ನಮಗೆ ನಾವೇ ಹೇಳ್ಕೊಬೇಕಾದ್ರೆ ಅಹಂ ಪತ್ರಂ ಲಿಖಾಮಿ ಏಕವಚನದಲ್ಲಿ. ಅದೇ ದ್ವಿವಚನದಲ್ಲಾದ್ರೆ ಅಹಂ ಆವಾಂ ಅಂತ ಆಗತ್ತೆ ದ್ವಿಜ ದ್ವಿವಚನದಲ್ಲಿ. ಆವಾಂ ಪತ್ರಂ ಲಿಖಾವಹ, ನಾವು ಪತ್ರವನ್ನ ಬರೆಯುತ್ತೇವೆ, ನಾವಿಬ್ಬರು ಪತ್ರವನ್ನ ಬರೆಯುತ್ತೇವೆ ಅಂತ ಆಗ್ತದೆ. ಬಹುವಚನದಲ್ಲಾದ್ರೆ ವಯಂ, ವಯಂ ಪತ್ರಂ ಲಿಖಾಮಹ, ನಾವೆಲ್ಲರೂ ಪತ್ರವನ್ನ ಬರೆಯುತ್ತಿದ್ದೇವೆ.
ಮುಂದಿನ ಕ್ರಿಯಾಪದ ವದತಿ. ವದ್ ವ್ಯಕ್ತಾಯಾಮ್ ವಾಚಿ ಅಂದ್ರೆ ನಮ್ಮ ಅಭಿವ್ಯಕ್ತಿಗೊಳಿಸುವುದು, ನಮ್ಮ ವಿಷಯವನ್ನ ಹೇಳುವಂಥದ್ದು, ಅದನ್ನ ವದತಿ, ಹೇಳುವುದು ಅಂತ ಕನ್ನಡದಲ್ಲಿ ಸ್ವಾಭಾವಿಕವಾಗಿ ಹೇಳ್ತೀವಲ್ಲ, ವದತಿ. ವದತಿ ವದತಃ ವದಂತಿ, ವದಸಿ ವದಥಃ ವದಥ, ವದಾಮಿ ವದಾವಹ ವದಾಮಹ. ವದತಿ ವದತಃ ವದಂತಿ, ವದಸಿ ವದಥಃ ವದಥ, ವದಾಮಿ ವದಾವಹ ವದಾಮಹ. ಹಿಂದಿನ ರೀತಿಯಲ್ಲೇ ಇದರಲ್ಲೂ ಉದಾಹರಣೆಗಳನ್ನು ತೆಗೆದುಕೊಂಡ್ರೆ ರಾಮಃ ಸತ್ಯಂ ವದತಿ, ರಾಮ ಲಕ್ಷ್ಮಣೌ ಸತ್ಯಂ ವದತಃ, ತೇ ಸತ್ಯಂ ವದಂತಿ. ತೇ ಅಂದ್ರೆ ಅವರು, ಅವರು ಅನ್ನುವಂತಹ ಬಹುವಚನದಲ್ಲಿ ಬರ್ತದೆ, ತೇ ಸತ್ಯಂ ವದಂತಿ. ಅದೇ ರೀತಿಯಲ್ಲಿ ಮಧ್ಯಮ ಪುರುಷದಲ್ಲಿ ತ್ವಂ ಸತ್ಯಂ ವದಸಿ, ಯುವಾಂ ಸತ್ಯಂ ವದಥಃ, ಯೂಯಂ ಸತ್ಯಂ ವದಥ. ಹಾಗೆ ಉತ್ತಮ ಪುರುಷದಲ್ಲಿ ಬಂದರೆ ಅಹಂ ಸತ್ಯಂ ವದಾಮಿ, ಆವಾಂ ಸತ್ಯಂ ವದಾವಹ, ವಯಂ ಸತ್ಯಂ ವದಾಮಹ. ಈ ರೀತಿಯಲ್ಲಿ ಬರ್ತದೆ. ವದತಿ ಅಂದ್ರೆ ಹೇಳುವುದು ಅಂತ ಅರ್ಥ. ಬರೀ ಮಾತು ಅಂತಲ್ಲ, ಶ್ಲೋಕವನ್ನ ಹೇಳುವುದು, ಶ್ಲೋಕಂ ವದತಿ ಆ ರೀತಿಯಲ್ಲೂ ಬರ್ತದೆ. ಸಾಮಾನ್ಯವಾಗಿ ಹೇಳುವುದು ಎನ್ನುವಂಥದ್ದನ್ನು ಉಪಯೋಗಿಸ್ಲಿಕ್ಕೆ ವದತಿ ಅಂತ ಹೇಳ್ತೀವಿ. ಮುಂದಿನ ಕ್ರಿಯಾಪದ ಹಸತಿ ಅಂದ್ರೆ ನಗುವುದು ಅಂತ ಅರ್ಥ. ಹಸೆ, ಹಸನೆ ಅಂತ ನಗುವುದು ಎಂದು ಅರ್ಥದಲ್ಲಿ ಬರುವಂತಹ ಒಂದು ಕ್ರಿಯಾಪದ. ಹಸತಿ ಹಸತಃ ಹಸಂತಿ, ಹಸಸಿ ಹಸತಃ ಹಸಥ, ಹಸಾಮಿ ಹಸಾವಹ ಹಸಾಮಹ. ಹಸತಿ ಹಸತಃ ಹಸಂತಿ, ಹಸಸಿ ಹಸತಃ ಹಸಥ, ಹಸಾಮಿ ಹಸಾವಹ ಹಸಾಮಹ. ಇಲ್ಲಿ ಕರ್ಮ ಪದವನ್ನ ಹೇಳಲಿಕ್ಕಾಗಲ್ಲ. ಏನನ್ನ ನಗ್ತಾಳೆ, ಏನನ್ನ ನಗ್ತಾನೆ ಅನ್ನೋದು ಸಾಧ್ಯವಾಗಲ್ಲ. ಆದ್ರಿಂದ ಕರ್ತೃ ಮತ್ತೆ ಕ್ರಿಯಾಪದವನ್ನ ಹೇಳಿದ್ರೆ ಸಾಕು. ಶಿಶುಹು ಹಸತಿ, ಅಹಂ ಹಸಾಮಿ, ತ್ವಂ ಹಸಸಿ. ಅದೇ ಪ್ರಥಮ ಪುರುಷ ದ್ವಿವಚನದಲ್ಲಿ ಹೇಳಿದ ಹೇಳಿದ್ರೆ ಬಾಲಕೌ ಹಸತಃ, ಬಾಲಕರಿಬ್ಬರು ನಗ್ತಾರೆ. ಬಾಲಕಾಹ ಹಸಂತಿ, ಬಾಲಕರಿಬ್ಬ ಬಾಲಕರೆಲ್ಲರೂ ನಗ್ತಾರೆ. ಹಾಗೆ ಮಧ್ಯಮ ಪುರುಷದಲ್ಲಿ ದ್ವಿವಚನದಲ್ಲಿ ಯುವಾಂ ಹಸತಃ, ಬಹುವಚನದಲ್ಲಾದ್ರೆ ಯೂಯಂ ಹಸಥ. ಉತ್ತಮ ಪುರುಷ ದ್ವಿವಚನದಲ್ಲಿ ಆವಾಂ ಹಸಾವಹ, ವಯಂ ಹಸಾಮಹ ಬಹುವಚನದಲ್ಲಿ ಬರ್ತದೆ.
ಹಾಗೆ ಉದ್ದದ ಸೆಂಟೆನ್ಸ್ ಅನ್ನು ಮಾಡಬಹುದು. ಉದಾಹರಣೆಗೆ ವಾನರಂ ದೃಷ್ಟ್ವಾ ಶಿಶುಹು ಹಸತಿ, ಮಂಗವನ್ನ ನೋಡಿ ಮಗುವು ನಗುತ್ತದೆ. ಈ ರೀತಿಯಲ್ಲಿ ಉದ್ದದ ಒಂದು ವಾಕ್ಯವನ್ನು ಮಾಡಬಹುದು. ಸಿಂಪಲ್ ಆಗಿ ಮಾಡೋದಾದ್ರೆ ಹಸತಿ ಶಿಶುಹು ಹಸತಿ ಈ ರೀತಿಯಲ್ಲಿ ವಾಕ್ಯವನ್ನ ಮಾಡಬಹುದು. ಮುಂದಿನ ಕ್ರಿಯಾಪದ ಗಚ್ಚತಿ, ಹೋಗುತ್ತಾನೆ, ಹೋಗುತ್ತಾಳೆ, ಹೋಗುತ್ತದೆ, ಹೋಗುತ್ತೇನೆ ಈ ರೀತಿಯಲ್ಲಿ ಉಪಯೋಗಿಸ್ಲಿಕ್ಕೆ ಗಮ್ ಧಾತುವಿನ ಗಚ್ಚತಿ ಎನ್ನುವಂತಹ ಒಂದು ಕ್ರಿಯಾಪದ. ಗಚ್ಚತಿ, ಗಚ್ಚತಃ, ಗಚ್ಚಂತಿ, ಗಚ್ಚಸಿ, ಗಚ್ಚಥಃ, ಗಚ್ಚಥ, ಗಚ್ಛಾಮಿ, ಗಚ್ಛಾವಹ, ಗಚ್ಛಾಮಃ. ಗಚ್ಚತಿ, ಗಚ್ಚಥಃ, ಗಚ್ಚಂತಿ, ಗಚ್ಚಸಿ, ಗಚ್ಚಥಃ, ಗಚ್ಚಥ, ಗಚ್ಛಾಮಿ, ಗಚ್ಛಾವಹ, ಗಚ್ಛಾಮಃ. ಛಾತ್ರಃ ಶಾಲಾಂ ಗಚ್ಚತಿ, ವಿದ್ಯಾರ್ಥಿಯು ಶಾಲೆಗೆ ಹೋಗುತ್ತಾನೆ. ಅಥವಾ ಪಿತಾ ಕಾರ್ಯಾಲಯಂ ಗಚ್ಚತಿ, ತಂದೆಯು ಕಾರ್ಯಾಲಯ ಅಂದ್ರೆ ಆಫೀಸ್ಗೆ ಹೋಗುತ್ತಾರೆ. ಬಾಲಕೌ ಶಾಲಾಂ ಗಚ್ಚತಃ, ದ್ವಿವಚನದಲ್ಲಿ ಅಂದ್ರೆ ಬಾಲಕರಿಬ್ಬರು. ಬಾಲಕಾಹ ಶಾಲಾಂ ಗಚ್ಚಂತಿ, ಬಾಲಕರೆಲ್ಲರೂ, ಇಬ್ಬರಿಗಿಂತ ಮೂರು ಜನ ಇರಬಹುದು, ಜಾಸ್ತಿ ಜನ ಇರಬಹುದು. ಇನ್ನು ಮಧ್ಯಮ ಪುರುಷದಲ್ಲಿ ತ್ವಂ ವಾಟಿಕಾಂ ಗಚ್ಚಸಿ, ವಾಟಿಕಾ ಅಂದ್ರೆ ಉಪವನ ಅಥವಾ ಪಾರ್ಕ್ ಅಂತ ಹೇಳ್ತೀವಲ್ವ, ನೀನು ಪಾರ್ಕ್ಗೆ ಹೋಗುತ್ತೀಯೆ. ಯುವಾಂ, ನೀವಿಬ್ಬರು ಪಾರ್ಕಿಗೆ ಹೋಗ್ತೀರಾ ಅಂತ ಹೇಳ್ಬೇಕಂದ್ರೆ ಯುವಾಂ ವಾಟಿಕಾಂ ಗಚ್ಚತಃ. ಹಾಗೆ ಯೂಯಂ, ನೀವೆಲ್ಲರೂ ವಾಟಿಕಾಂ ಗಚ್ಚಥ, ಆ ರೀತಿಯಲ್ಲಿ ಉಪಯೋಗಿಸಬಹುದು. ಹಾಗೆ ಉತ್ತಮ ಪುರುಷದಲ್ಲಿ ಹೇಳುವುದಾದ್ರೆ ಅಹಂ ದೇವಾಲಯಂ ಗಚ್ಛಾಮಿ, ನಾನು ದೇವಾಲಯವನ್ನ ಹೋಗ್ತೇನೆ, ಕುರಿತು ಹೋಗ್ತೇನೆ ಅಂದ್ರೆ ದೇವಸ್ಥಾನಕ್ಕೆ ಹೋಗುತ್ತೇನೆ. ನಾವಿಬ್ಬರು ಆವಾಂ, ಆವಾಂ ದೇವಾಲಯಂ ಗಚ್ಛಾವಹ. ವಯಂ, ವಯಂ ದೇವಾಲಯಂ ಗಚ್ಛಾಮಃ ಅಥವಾ ವಯಂ ಪ್ರವಾಸಂ ಗಚ್ಛಾಮಃ ಈ ರೀತಿಯಾಗಿ ಉಪಯೋಗಿಸಬಹುದು. ಇನ್ನು ಮುಂದಿನ ಕ್ರಿಯಾಪದ ಕ್ರೀಡತಿ. ಕ್ರೀಡ್ ಧಾತು ವಿಹಾರ ಅಂದ್ರೆ ಆಟ ಆಡುವುದು ಅಂತ ಅರ್ಥ. ಕ್ರೀಡತಿ, ಕ್ರೀಡೆ, ಕ್ರೀಡೆಯನ್ನು ಆಡುವುದು ಅಂತ ಹೇಳ್ತೀವಲ್ವ, ಕ್ರೀಡತಿ ಆಟವನ್ನ ಆಡುವಂಥದ್ದು. ಕ್ರೀಡತಿ ಕ್ರೀಡತಃ ಕ್ರೀಡಂತಿ, ಕ್ರೀಡಸಿ ಕ್ರೀಡತಃ ಕ್ರೀಡಥ, ಕ್ರೀಡಾಮಿ ಕ್ರೀಡಾವಹ ಕ್ರೀಡಾಮಹ. ಕ್ರೀಡತಿ ಕ್ರೀಡತಃ ಕ್ರೀಡಂತಿ, ಕ್ರೀಡಸಿ ಕ್ರೀಡತಃ ಕ್ರೀಡಥ, ಕ್ರೀಡಾಮಿ ಕ್ರೀಡಾವಹ ಕ್ರೀಡಾಮಹ. ಹಿಂದಿನ ಹೇಳಿದ ಹಾಗೆ ಉದಾಹರಣೆಗಳನ್ನು ಇಲ್ಲೂ ಸಹ ಕೊಡಬಹುದು. ಬಾಲಕಃ ಕ್ರೀಡತಿ, ತ್ವಂ ಕಂದುಕೇನ ಕ್ರೀಡಸಿ. ಕಂದುಕಃ ಅಂದ್ರೆ ಚೆಂಡು, ಚೆಂಡಿನಿಂದ ಆಟವಾಡುತ್ತೀಯ ನೀನು, ಕ್ರೀಡಸಿ ಮಧ್ಯಮ ಪುರುಷದಲ್ಲಿ ಬಂತು. ಅಹಂ ಕಂದುಕೇನ ಕ್ರೀಡಾಮಿ, ನಾನು ಚೆಂಡಿನೊಂದಿಗೆ ಆಟವಾಡುತ್ತೇನೆ. ಹಾಗೆ ಉತ್ತಮ ಪುರುಷ ಬಹುವಚನವನ್ನು ತೆಗೆದುಕೊಂಡ್ರೆ ವಯಂ ಕ್ರೀಡಾಮಹ, ವಯಂ ಕಂದುಕೇನ ಕ್ರೀಡಾಮಹ. ಬಹುವಚನದಲ್ಲಿ ಪ್ರಥಮ ಪುರುಷ ಬಹುವಚನ ತೆಗೆದುಕೊಂಡ್ರೆ ಬಾಲಕಾಹ ಕ್ರೀಡಂತಿ. ಹಾಗೆ ಇನ್ನೊಂದು ಉದಾಹರಣೆ ಮಧ್ಯಮ ಪುರುಷದಲ್ಲಿ ತೆಗೆದುಕೊಂಡ್ರೆ ಯು ಎಂ ಬಹುವಚನ ತೆಗೆದುಕೊಳ್ಳೋಣ. ಯು ಎಂ ಕ್ರೀಡಾಂಗಣೆ ಕ್ರೀಡಥ, ನೀವೆಲ್ಲರೂ ಕ್ರೀಡಾಂಗಣದಲ್ಲಿ ಆಟವಾಡುತ್ತಿದ್ದೀರಾ ಅನ್ನೋ ರೀತಿಯಲ್ಲಿ ಉಪಯೋಗಿಸಬಹುದು. ಕ್ರೀಡತಿ ಅಂದರೆ ಆಟವಾಡುವುದು ಅಂತ ಅರ್ಥ. ಮುಂದಿನ ಉದಾಹರಣೆ ಅಥವಾ ಕ್ರಿಯಾಪದ ಪಶ್ಯತಿ. ದೃಶ್ ಧಾತುವಿನಿಂದ ಬರ್ತದೆ. ಕೆಲವೊಂದು ಧಾತುಗಳು ಆ ರೂಪಕ್ಕಿಂತ ಸ್ವಲ್ಪ ಭಿನ್ನವಾಗಿರ್ತದೆ. ಇಲ್ಲಿ ಪಶ್ ಧಾತು ಅಲ್ಲ, ಇದು ದೃಶ್ ಧಾತು. ಪ್ರೇಕ್ಷಣೆ, ಪ್ರೇಕ್ಷಿಸುವುದು ಅಥವಾ ಈಕ್ಷಿಸುವುದು, ಪಶ್ಯತಿ ನೋಡುವುದು ಎನ್ನುವ ಅರ್ಥದಲ್ಲಿ ಈ ಕ್ರಿಯಾಪದ ಇದೆ. ಪಶ್ಯತಿ, ಪಶ್ಯತಃ, ಪಶ್ಯಂತಿ, ಪಶ್ಯಸಿ, ಪಶ್ಯಥಃ, ಪಶ್ಯಥ, ಪಶ್ಯಾಮಿ, ಪಶ್ಯಾವಹ, ಪಶ್ಯಾಮಃ. ಪಶ್ಯತಿ, ಪಶ್ಯತಃ, ಪಶ್ಯಂತಿ, ಪಶ್ಯಸಿ, ಪಶ್ಯಥಃ, ಪಶ್ಯಥ, ಪಶ್ಯಾಮಿ, ಪಶ್ಯಾವಹ, ಪಶ್ಯಾಮಃ. ಸೀತಾ ಮೃಗಂ ಪಶ್ಯತಿ. ಮೃಗ ಅಂದ್ರೆ ಜಿಂಕೆಯೂ ಆಗ್ತದೆ ಅಥವಾ ಕಾಡು ಪ್ರಾಣಿ, ಅದಕ್ಕೂ ಪ್ರಾಣಿಗೂ ಮೃಗ ಅಂತ ಹೇಳ್ತೀವಿ. ಸೀತಾ ಮೃಗಂ ಪಶ್ಯತಿ. ಅಹಂ ಚಲನಚಿತ್ರಂ ಪಶ್ಯಾಮಿ, ತ್ವಂ ದೂರದರ್ಶನಂ ಪಶ್ಯಸಿ. ಈ ರೀತಿಯಲ್ಲಿ ದ್ವಿವಚನ ಬಹುವಚನವನ್ನು ನಾವು ಮಾಡಬಹುದು. ಪಶ್ಯತಿ ಅಂದ್ರೆ ನೋಡುವುದು ಅಂತ ಅರ್ಥ. ಮುಂದಿನ ಕ್ರಿಯಾಪದ ತಿಷ್ಠತಿ. ತಿಷ್ಠತಿ ಸ್ಥಾಧಾತು ಅಂದ್ರೆ ನಿಂತುಕೊಳ್ಳುವುದು ಅಂತ ಅರ್ಥ. ಎಲ್ಲೂ ಅಲುಗಾಡದೆ, ಗತಿ ನಿವೃತ್ತವು ಅಂತ ಇದೆ. ಗತಿ ಅಂದ್ರೆ ಮೂಮೆಂಟ್, ಮೂಮೆಂಟ್ ಇಲ್ಲದೆ ಇರುವಂಥದ್ದು ಅಂದ್ರೆ ನಿಂತುಕೊಳ್ಳುವಂಥದ್ದು. ಸ್ಥಾಧಾತುವಿಗೆ ಆ ಅರ್ಥ ಬರ್ತದೆ. ತಿಷ್ಠತಿ ಎನ್ನುವ ಕ್ರಿಯಾಪದ. ತಿಷ್ಠತಿ, ತಿಷ್ಠತಃ, ತಿಷ್ಠಂತಿ, ತಿಷ್ಠಸಿ, ತಿಷ್ಠತಃ, ತಿಷ್ಠಥ, ತಿಷ್ಠಾಮಿ, ತಿಷ್ಠಾವಹ, ತಿಷ್ಠಾಮಹ. ತಿಷ್ಠತಿ, ತಿಷ್ಠತಃ, ತಿಷ್ಠಂತಿ, ತಿಷ್ಠಸಿ, ತಿಷ್ಠತಃ, ತಿಷ್ಠಥ, ತಿಷ್ಠಾಮಿ, ತಿಷ್ಠಾವಹ, ತಿಷ್ಠಾಮಹ. ವೃಕ್ಷಃ ಆತಪೇ ತಿಷ್ಠತಿ. ವೃಕ್ಷಃ ಅಂದ್ರೆ ಮರ, ಆತಪಃ ಅಂದ್ರೆ ಬಿಸಿಲು. ಮರವು ಬಿಸಿಲಲ್ಲೂ ನಿಂತಿರುತ್ತದೆ. ಹಾಗೆ ಹಾಗೆ ಶುನಕಾಹ ಗೃಹಾತ್ ಬಹಿಃ ತಿಷ್ಠಂತಿ. ಶುನಕಃ ಅಂದ್ರೆ ನಾಯಿ ಅಂತ ಅರ್ಥ. ಶುನಕಾಹ ಅಂದ್ರೆ ಬಹುವಚನದಲ್ಲಿ ಬಂತು. ನಾಯಿಗಳು ಗೃಹಾತ್ ಬಹಿಃ ಮನೆಯ ಹೊರಗಡೆ ನಿಲ್ಲುತ್ತವೆ, ತಿಷ್ಠಂತಿ. ಗಾವಃ ಗೃಹಾತ್ ಬಹಿಃ ತಿಷ್ಠಂತಿ. ಅಹಂ ಅಹಂ ಶಿಕ್ಷಕಸ್ಯ ಆಗಮನ ಸಮಯೇ ತಿಷ್ಠಾಮಿ, ನಾನು ಶಿಕ್ಷಕರು ಬಂದಾಗ ನಿಂತುಕೊಳ್ಳುತ್ತೇನೆ. ಹಾಗೆ ಮಧ್ಯಮ ಪುರುಷವನ್ನ ತೆಗೆದುಕೊಂಡ್ರೆ ತ್ವಂ ಅತ್ರ ತಿಷ್ಠಸಿ, ನೀನು ಅಲ್ಲಿ ನಿಲ್ಲು ಅಥವಾ ಇಲ್ಲಿ ನಿಲ್ಲು. ಅತ್ರ ಅಂದ್ರೆ ಇಲ್ಲಿ, ನೀನು ಇಲ್ಲಿ ನಿಲ್ಲುತ್ತೀಯ. ಸಹ ತತ್ರ ತಿಷ್ಠತಿ, ಅವನು ಅಲ್ಲಿ ನಿಲ್ಲುತ್ತಾನೆ. ಈ ರೀತಿ ತಿಷ್ಠತಿ ಅಂದ್ರೆ ನಿಂತುಕೊಳ್ಳುವುದು ಅಂತ ಅರ್ಥ. ಮುಂದಿನ ಕ್ರಿಯಾಪದ, ಈ ವಿಡಿಯೋದಲ್ಲಿ ಕೊನೆಯ ಕ್ರಿಯಾಪದ ಧಾವತಿ. ಧಾವ್ ಧಾತುವಿನಿಂದ ಹುಟ್ಟಿರುವಂಥದ್ದು. ಗತಿಶುದ್ಧ್ಯೋಹೋ ಅಂದ್ರೆ ಓಡುವುದು ಅಂತ ಅರ್ಥ, ಮೂವ್ಮೆಂಟ್ ಇದೆ. ಹಿಂದಿನ ಇದರಲ್ಲಿ ಮೂವ್ಮೆಂಟ್ ಇರಲಿಲ್ಲ, ತಿಷ್ಠತಿ. ಇಲ್ಲಿ ಮೂವ್ಮೆಂಟ್ ಇದೆ, ವೇಗದ ಮೂವ್ಮೆಂಟ್, ವೇಗದ ಗತಿ, ಇದನ್ನ ಧಾವತಿ ಅಂತ ಹೇಳ್ತೀವಿ, ಓಡುವುದು ಅಂತ ಅರ್ಥ. ಧಾವತಿ, ಧಾವತಃ, ಧಾವಂತಿ, ಧಾವಸಿ, ಧಾವತಃ, ಧಾವಥ, ಧಾವಾಮಿ, ಧಾವಾವಹ, ಧಾವಾಮಹ. ಧಾವತಿ, ಧಾವತಃ, ಧಾವಂತಿ, ಧಾವಸಿ, ಧಾವತಃ, ಧಾವಥ, ಧಾವಾಮಿ, ಧಾವಾವಹ, ಧಾವಾಮಹ. ಇದಕ್ಕೆ ಉದಾಹರಣೆಯನ್ನು ಹೇಳೋದಾದ್ರೆ ವ್ಯಾಘ್ರಃ ಧಾವತಿ. ವ್ಯಾಘ್ರ ಅಂದ್ರೆ ಹುಲಿ, ಹುಲಿ ಓಡ್ತದೆ. ವ್ಯಾಘ್ರಾಹ ಧಾವಂತಿ, ಹುಲಿಗಳು ಓಡುತ್ತವೆ. ಹಾಗೆ ಧಾವಸಿ, ತ್ವಂ ಕಿಮರ್ಥಂ ಧಾವಸಿ, ಪ್ರಶ್ನೆ, ನೀನು ಯಾಕೆ, ಕಿಮರ್ಥಂ ಅಂದ್ರೆ ಯಾಕೆ ಅಂತ ಅರ್ಥ, ನೀನು ಏಕೆ ಓಡ್ತಾ ಇದ್ದಿ? ಅಹಂ ಗೃಹಂ ಧಾವಾಮಿ, ನಾನು ಮನೆಗೆ ಓಡ್ತಾ ಇದ್ದೀನಿ. ಈ ರೀತಿಯಾಗಿ ಉದಾಹರಣೆಗಳನ್ನ ಉಪಯೋಗಿಸಬಹುದು. ಧಾವತಿ ಅಂದ್ರೆ ಓಡುವುದು ಎಂದು ಅರ್ಥ. ನಮಸ್ಕಾರ.